ನಮಸ್ತೆ, ನಾನು ಡಾಕ್ಟರ್ ಸತೀಶ್ ಅಂತ, ತುಮಕೂರು ಸಿದ್ಧಾರ್ಥ ಡೆಂಟಲ್ ಕಾಲೇಜ್ನಲ್ಲಿ ಪ್ರೊಫೆಸರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನನ್ನ ಆಧ್ಯಾತ್ಮಿಕ ಜರ್ನಿ ಹೇಗೆ ಶುರುವಾಯಿತು ಅಂದರೆ ರಾಮಕೃಷ್ಣ ಆಶ್ರಮದಲ್ಲಿ ಶುರುವಾಯಿತು. ಅಲ್ಲಿ ಆ್ಯಕ್ಚುಲಿ ಸನ್ಯಾಸಿ ಆಗಬೇಕು ಅಂತ ಹೊರಟಂಥ ವ್ಯಕ್ತಿ ನಾನು. ಆದರೆ ಕಾರಣಾಂತರದಿಂದ ಆಗಲಿಲ್ಲ, ಸಂಸಾರಕ್ಕೆ ನಾನು ಮತ್ತೆ ಹೋದೆ. ಹೀಗೆ ನನ್ನ ಒಳಗಡೆ ಇದ್ದಂಥ ಎಷ್ಟೋ ಪ್ರಶ್ನೆಗಳು ಹಾಗೂ ಆಧ್ಯಾತ್ಮಿಕ ಉನ್ನತಿಗೆ ಹೋಗಬೇಕು ಮತ್ತು ಸಾಕ್ಷಾತ್ಕಾರ ಮಾಡ್ಕೋಬೇಕು ಅನ್ನೋದಕ್ಕೆ ನಾನು ತುಂಬ ಒದ್ದಾಡ್ತಾ ಇದ್ದೆ. ಎಲ್ಲೂ ನನಗೆ ಸಿಗ್ತಾ ಇರಲಿಲ್ಲ. ಯಾರೇ ಒಬ್ಬರು ಸಿಕ್ಕರು ನನಗೆ ಮುಕ್ತಿ ಕೊಡಿಸ್ತೀರಾ, ಮುಕ್ತಿ ಕೊಡಿಸ್ತೀರಾ ಅಂತ ಕೇಳ್ತಾ ಇದ್ದೆ. ಮುಕ್ತಿ ಹೆಂಗೆ, ನಿನ್ನ ಕರ್ಮಗಳು ಬೇಕಾದಷ್ಟಿದೆ, ಆ ಕರ್ಮಗಳು ಮುಗಿಸ್ದೆ ನೀನು ಹೆಂಗೆ ಮುಕ್ತಿ ಸಿಗುತ್ತೆ ಅಂತ ನನ್ನ ಸ್ನೇಹಿತರಾಗಲಿ ಇನ್ನೊಬ್ಬರಾಗಲಿ ಪ್ರತಿಯೊಬ್ಬರು ಈ ಚರ್ಚೆ ತುಂಬ ಗಾಢವಾಗಿ ನಡೀತಾ ಇತ್ತು. ನಾನು ಎಲ್ಲಿ ಎಷ್ಟರ ಮಟ್ಟಿಗೆ ಹೇಳ್ತಾ ಇದ್ದೆ ಅಂದರೆ, ಆ ಸಾಕ್ಷಾತ್ ನನ್ನ ಆರಾಧ್ಯ ದೈವ ಕಾಳಿ ಬಂದರೂ ಕೂಡ ಅವಳನ್ನು ಕೇಳೋದಿಷ್ಟೇ, ಅಮ್ಮ ನನಗೆ ಮುಕ್ತಿ ಕೊಟ್ಬಿಡು ಅಂತ. ಅದಕ್ಕೆ ನಮ್ಮ ಸ್ನೇಹಿತರೆಲ್ಲ ಹೇಳ್ತಿದ್ರು, ಅದು ಹೆಂಗೆ ಮುಕ್ತಿ ಕೊಡೋಕ್ಕಾಗತ್ತೆ ಅಂತ ಅವಳು ಹೇಳ್ತಾಳೆ, ಈ ನಂದು ಲೀಲೆಯಲ್ಲಿ ಇರಬೇಕು ಅಂತ. ಅದಕ್ಕೆ ನಾನು ಹೇಳ್ತಾ ಇದ್ದೆ, ಲೀಲೆಯಲ್ಲಿ ಬೇಕಾದಷ್ಟು ಜನ ಇರ್ತಾರೆ, ಎಷ್ಟೋ ಕೋಟ್ಯಾಂತರ ಜನ ಇದ್ದಾರೆ, ನನ್ನನ್ನು ಬಿಟ್ಬಿಡು, ನನ್ನನ್ನು ಬಿಟ್ಬಿಡು, ಇದರಿಂದ ಮುಕ್ತಿ ಕೊಟ್ಬಿಡು ಅಂತ. ಹೀಗೆ ಈ ಹುಡುಕಾಟದಲ್ಲಿ ಏನಾಯಿತು ಅಂದರೆ, ನನ್ನ ಒಬ್ಬರು ಪರಿಚಯಸ್ಥರು PLR ಬಗ್ಗೆ ಕಳಿಸಿದ್ರು, ಪಾಸ್ಟ್ ಲೈಫ್ ರಿಗ್ರೆಷನ್. ಇದು ಒಂದು ವರ್ಕ್ಶಾಪು ರಿಷಿ ಟ್ರೈಬ್ನಿಂದ ನಡೆದಂಥದ್ದು. Last year the last day 31st ನಡೀತು. ಅದಕ್ಕೆ ರಿಜಿಸ್ಟರ್ ಮಾಡಿಸಿ ಅಂತ ಹೇಳಿದ್ರು. ನಾನು ರಿಜಿಸ್ಟರ್ ಮಾಡಿಸ್ದೆ. ಆದರೆ ನೋಡಿ, ಕರ್ಮ ಹೇಗೆ ಬಿಡೋದಿಲ್ಲ ಅಥವಾ ಟೈಮ್ ಬರಬೇಕು ಅನ್ನೋದಕ್ಕೆ ಹಿಂದಿನ ದಿವಸ ನನಗೆ ವಿಪರೀತವಾದ ವಾಂತಿ, ಎಷ್ಟರ ಮಟ್ಟಿಗೆ ಅಂದರೆ ನನಗೆ ಕಂಡೇ ಇರಲಿಲ್ಲ ಅಂಥ ವಾಂತಿ, ಅಷ್ಟರ ಮಟ್ಟಿಗೆ ವಾಂತಿ. ಹಾಗಾಗಿ ಕ್ಯಾನ್ಸಲ್ ಮಾಡಬೇಕಾಯ್ತು. ತುಂಬ ಮನಸ್ಸಿಗೆ ಬೇಸರವಾಯಿತು. ಬೇಸರವಾಯ್ತಲ್ಲಪ್ಪ ಅಂತ ಅಂದ್ಬಿಟ್ಟು ಆಯಿತು ಅಂದ್ಬಿಟ್ಟು ಗ್ರೂಪಿಗೆ ಕಳಿಸ್ದೆ, ನನಗೆ ಬರೋದಕ್ಕಾಗಲ್ಲ ಅಂತ. The first time I saw one spiritual group or spiritual organisation which told that please share your details of transaction, we will refund it ಅಂತ. I was taken aback, ಹೀಗೂ ಇರುತ್ತಾ ಅಂತ. And I was sharing this with my friends as well. ಏನೇನಾಗ್ತಿತ್ತೋ I keep sharing with few of my friends. ಆಮೇಲೆ ನಾನು ಇಲ್ಲ ಬೇಡ, ಅಲ್ಲಿ ಸ್ವಾಮಿ ಚಿನ್ಮಯ್ ಅಂದ್ಬಿಟ್ಟು ಅವರು ಮೆಸೇಜ್ ಕಳಿಸಿದ್ರು, please share Prabhu, we will refund the fees ಅಂತ. I told no no no. Then he told, ಇಲ್ಲ ಗುರುಗಳು will not like whatever is earned without sharing the knowledge ಅಂತ. ನಾನು oh this is something different ಅಂತ ಅನ್ನಿಸ್ತು, which I want to Experiment, rather I want to get in and know the truth. ನಾವೆಲ್ಲ ಹಾಗೆ ಫಸ್ಟ್ ಹೋಗ್ಬಿಟ್ಟು ಏನು ಅಂತ ಕೆದಕ್ ನೋಡೋಣ, ಅಲ್ಲಿ ಹೇಗಿದೆ ಅಂತ. In the process I started watching the videos which were there on the YouTube. ಅಲ್ಲಿ many fascinating truths I could get. And the way Shri Rishi Guru Poornadwaithi ಮಾತಾಡ್ತಿದ್ದಿದ್ದು wonderful. He never spoke like a guru. Guru, I mean, it is very difficult to meet many gurus, which I know, which I have experienced that. But he was like speaking like a friend, and more so which attracted to me was the video, I have forgotten the title, where he was wearing the green color kurta, ಮೇಲ್ಗಡೆ. ಅಲ್ಲಿ he was sharing about his life, about how his journey of becoming a rishi. I mean his ಆಧ್ಯಾತ್ಮಿಕ ಜರ್ನಿ ಹೇಗೆ ಎಲ್ಲ ಶುರುವಾಯಿತು. ಫಸ್ಟು ಅವರು ಎಲ್ಲೆಲ್ಲಿ ಹೋದರು, ರಾಮಕೃಷ್ಣಾಶ್ರಮಕ್ಕೆ ಹೋದರು, ಅಲ್ಲಿ ಹೇಗೆ ಸೇವೆಗಳು ಮಾಡಿದ್ರು, ಅಲ್ಲಿ ಸನ್ಯಾಸಿ ಆಗಬೇಕು ಅಂತ ಕೇಳಿದ್ದಕ್ಕೆ ಅವ್ರನ್ನ ವಾಪಸ್ ಮನೆಗೆ ಕಳಿಸಿದ ವಿಚಾರ. ಅದಾದ ನಂತರ ಎಲ್ಲಿ ಈಶಾಗೆ ಹೋಗ್ಬಿಟ್ಟು ಅಲ್ಲಿ ಎಲ್ಲ ಬೇರೆ ಬೇರೆ ಕಾರ್ಯಕ್ರಮಗಳು ಮಾಡಿ ಅಲ್ಲಿ ಸನ್ಯಾಸಿ ಆಗಬೇಕು ಅಂತಿದ್ರು. ಅಷ್ಟರಲ್ಲಿ ಅವ್ರಿಗೆ ವಿಶ್ವ ಅಮರ ಮಹರ್ಷಿಗಳ ಶಿಷ್ಯರಾದಂಥ ಬ್ರಹ್ಮಯ್ಯ ಅವರು ಸಿಕ್ಕಿದ್ರು. ಅವ್ರ ಕೆಳಗಡೆ ಇವರು ಹೇಗೆ ಪಳಗಿದ್ರು ಇದೆಲ್ಲ ನೋಡ್ಬಿಟ್ಟು I was totally yes, I have to meet this person at any cost ಅಂತ ಅನ್ನೋದು ಬಂತು. ಯಾಕೆ ನನಗೆ ರಾಮಕೃಷ್ಣಾಶ್ರಮದ್ದು ತುಂಬ ಅಲ್ಲಿ ಮಂತ್ರದೀಕ್ಷೆ ತೊಗೊಂಡಿದ್ದೆ, ಎಲ್ಲ ಇತ್ತು. ಹಾಗಾಗಿ ಇವ್ರು ಯಾರು ನಮ್ಮ ಪಾತ್ನಲ್ಲೇ ಹೋದಂಥವ್ರಲ್ಲ, ಇವ್ರನ್ನ ಮೀಟ್ ಮಾಡಬೇಕು. ಯಾಕೆಂದರೆ ಅವ್ರು ಹೇಳಿದ್ರು ನನಗೆ ಜೀವನ್ ಸಾಕ್ಷಾತ್ಕಾರ ಆಗಿದೆ ಅಂತ ಅಂದ್ಬಿಟ್ಟು. ಸಾಕ್ಷಾತ್ಕಾರ ಆಗಿದೆ, self realisation, then I have to meet this person, he is the person who can guide me. And he is told, ಬನ್ನಿ ನಾವೆಲ್ಲ ಸೇರಿಬಿಟ್ಟು, ನಾನಿಲ್ಲಿ ಗುರು ಅಂತ ಅಲ್ಲ, ನೀವು ಗುರುಗಳು, ಎಲ್ಲ ಋಷಿಗಳಾಗೋಣ, ಋಷಿಗಳ ಮಾರ್ಗದಲ್ಲಿ ಅಂತ ಅಂದಾಗ ತುಂಬ ಖುಷಿಯಾಗೋಯ್ತು. ನಾನು ಅಲ್ಲ, ನೀವು ಎಲ್ಲ ಅಂತ ಸಮಷ್ಟಿಯಾಗಿ ಯೋಚನೆ ಮಾಡಿದಂಥವ್ರು. ಹಾಗಾಗಿ ಇವ್ರ ಹತ್ರ ಏನೋ ಇದೆ ವಿಶೇಷವಾದ್ದು, ಹೋಗಬೇಕು ಅಂತ ಮನಸ್ಸಿನಲ್ಲಿ ಬರ್ತಾ ಇತ್ತು. ಈ ಮಧ್ಯೆ ಯಾವ್ದಾದ್ರು ಒಂದು ಕೋರ್ಸ್ ಆದರೆ ಹೋಗ್ಬೋದು ಅಂತ ವೆಯ್ಟ್ ಮಾಡ್ತಾ ಇದ್ದೆ. ಪ್ರಾಣವಿದ್ಯಾ ಅಂತ ಅನೌನ್ಸ್ ಮಾಡಿದ್ರು. ಓಕೆ, ಪ್ರಾಣವಿದ್ಯೆಗೆ ರಿಜಿಸ್ಟರ್ ಮಾಡಿದೆ, ಬಂದೆ. ಇಲ್ಲಿ ಸ್ವಾಮಿ ಚಿನ್ಮಯ್ ಅವ್ರ ಹತ್ರ ಒಂದು ನನಗೆ ಅಪಾಯಿಂಟ್ಮೆಂಟ್ ಬೇಕು, ಅಂದರೆ ಗುರುಗಳ ಹತ್ರ ಮಾತಾಡೋದಕ್ಕೆ ಟೈಮ್, ಅಪಾಯಿಂಟ್ಮೆಂಟ್ ಅಂತ ಅನ್ನೋದಕ್ಕಿಂತ ಟೈಮ್ ಬೇಕು ಅಂತ ಕೇಳಿದೆ. ಗುರುಗಳು ನೋಡಿದ ತಕ್ಷಣವೇ ನನಗೆ ಹೇಳಿದ್ರು, ಸತೀಶ್ ಅವರು ಆಯಿತು, ನಾಳೆ ಸಂಜೆ ಮಾತಾಡೋಣ, ಇವತ್ತು ಸಂಜೆ ಮಾತಾಡೋಣ, ನೀವು ಮಾತಾಡಬೇಕು ಅಂತ ಹೇಳಿದ್ರಂತೆ. ಓ, ಆಲ್ರೆಡಿ ಕಮ್ಯುನಿಕೇಟೆಡ್ ಅಂತ ಅಂದ್ಕೊಂಡೆ. Very nice. ಪ್ರಾಣವಿದ್ಯೆ ತುಂಬ ಸೊಗಸಾಗಿ ನಡೀತು 3 ದಿವಸ. ಪ್ರಾಣವಿದ್ಯೆನಲ್ಲಿ ಪ್ರಾಣ ಅಂದ್ರೇನು, ಆಮೇಲೆ ಸೋಲ್ ಅಂದರೆ ಆತ್ಮ ಅಂದ್ರೇನು, ಆಮೇಲೆ ದೇಹದ ವಿವಿಧ ಕೋಶಗಳು ಹೇಗಿದ್ದಾವೆ, ಅದನ್ನು ಬಿಡಿಸಿ ಬಿಡಿಸಿ ಡಿಸೆಕ್ಷನ್ ಮಾಡಿ 3 ದಿವಸ ಹೇಳಿದ್ರು. ಹೇಳೋದು ಅಂದರೆ ಹೇಗೆ, ಹೀಗೆ ಮುಖ ಸಿಂಡ್ರಿಸ್ಕೊಂಡು ಅಥವಾ ಮುಖ ಗಟ್ಟಿ ಮಾಡಿಕೊಂಡು ಥಿಯೋರಟಿಕಲ್ ನಾಲೆಡ್ಜು ಹೀಗೆ ಕೊಡೋವಂಥದ್ದು ಆ ಥರ ಆಗಲಿಲ್ಲ. ತುಂಬ ಹಾಸ್ಯ ಮಿಶ್ರಿತ ಜ್ಞಾನ. ಆಗ ಹೇಗಾಗ್ತಿತ್ತು ಅಂದರೆ ಆ ಜ್ಞಾನ ನಮ್ಮಲ್ಲಿ ಕೂತ್ಕೊಳ್ತಾ ಇತ್ತು. ಆಮೇಲೆ ಬೋರಿಂಗ್ ಅನ್ನಿಸ್ತಿರ್ಲಿಲ್ಲ. ಪೂರ್ತಿ ಬೆಳಗ್ಗೆ 10 ಗಂಟೆಗೆ ಶುರುವಾದರೆ ಅವತ್ತು 5:30 6 ಗಂಟೆವರೆಗೂ ಮಾಡ್ತಾಯಿದ್ರು ಪ್ರಾಣವಿದ್ಯೆ. ನಾನು ಭಾಳ ಒಳ್ಳೆ ಜಾಗಕ್ಕೆ ಬಂದಿದ್ದೀನಪ್ಪ ಅಂತಂದರು. ಮೊದಲನೇ ದಿವಸ ನನ್ನ ಕತೆ ಎಲ್ಲ ಹೇಳ್ಕೊಂಡೆ. ಹೇಳ್ಕೊಂಡಾಗ ಅವರು ಏನೇನು ಬೇಕೋ ಅದನ್ನೆಲ್ಲ ಹೇಳಿದ್ರು. ಬನ್ನಿ ನಮ್ಮ ಜೊತೆಗಿರಿ, ಸಾಕ್ಷಾತ್ಕಾರ ಆಗೋದು ದಿಟ್ಟ ಅಂತಂದರು. ಓ, ಗ್ಯಾರಂಟಿಡ್ ಅಲ್ಲಪ್ಪ, ಆಯ್ತಲ್ಲ, ನನ್ನ ಜೀವನ ನನಗೇನು ಬೇಕಿತ್ತು ಅದು ಸಿಕ್ಕುತ್ತಲ್ಲಪ್ಪ ಅಂತ. ಈ ಪ್ರಾಣವಿದ್ಯೆ ಪ್ರತಿಯೊಬ್ಬರು ಮಾಡಬೇಕು. ಯಾಕೆ ಮಾಡಬೇಕು ಅಂದರೆ ನಾವು ನಮ್ಗೆ ಪ್ರಾಣ ಅಂದರೆ ಏನು ಅನ್ನೋದೇ ಗೊತ್ತಿಲ್ಲ ಫಸ್ಟು. ಇವತ್ತು ಆ್ಯಕ್ಚುಲಿ ಸಂಜೀವಿನಿ ಭಸ್ತ್ರಿಕಾ ನಡೀತಾ ಇದೆ. ಸಂಜೀವಿನಿ ಭಸ್ತ್ರಿಕಾ ಒಂದು ಅದ್ಭುತವಾದ ಟೂಲು ಋಷಿಗಳು ಕೊಟ್ಟಿರೋದು ಥ್ರೂ ಋಷಿ Guru Poornadwaithi ಇವ್ರ ಮುಖಾಂತರ. ಎಷ್ಟು ಮ್ಯಾನಿಫೆಸ್ಟೇಷನ್ಸ್ ಆಗುತ್ತೆ ಅದರ ಆ ಮ್ಯಾನಿಫೆಸ್ಟೇಷನ್ಸ್ ಮೊದಲು ದೇಹದಲ್ಲಿ ಆರೋಗ್ಯ ಸರಿ ಹೋಗುತ್ತೆ. ದಯವಿಟ್ಟು ಎಲ್ಲರೂ ಈ ಸಂಜೀವಿನಿ ಭಸ್ತ್ರಿಕಾನ ಮಾಡಿ ಕಲ್ತ್ಕೊಳ್ಳಿ first through the proper channel, and then ಮಾಡೋಕ್ಕೆ ಶುರು ಮಾಡಿ, ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳಿ ಅಂತ ಈ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಕಮಿಂಗ್ ಟು ಪ್ರಾಣವಿದ್ಯೆ. ಪ್ರಾಣವಿದ್ಯೆಯ ಪ್ರತಿಯೊಬ್ಬರು ಮಾಡಲೇಬೇಕಾದಂಥ ಒಂದು ವಿದ್ಯೆ. ಯಾಕೆ ಪ್ರಾಣವಿದ್ಯೆ ಮಾಡಬೇಕು ಅಂದರೆ ಆ ಪ್ರಾಣ source of the soul, soul ಹೇಗೆ ಡಿಸೆಂಟ್ ಆಯಿತು ಪ್ರತಿಯೊಂದು ಕತೆ ಮುಖಾಂತರ ಹೇಳ್ತಾರೆ, ಮರೆಯೋಕ್ಕಾಗಲ್ಲ. ನಾವು ಹೇಗೆ ಮರೆಯೋಕ್ಕಾಗಲ್ಲ ಅಂದರೆ ಅದನ್ನು ಈ ಸಿನಿಮಾ ಮರೆಯೋದಿಲ್ಲ ನೋಡಿ, ಆ ರೀತಿ ಸಿನಿಮಾ ಥರದಲ್ಲಿ ಇಲ್ಲಿ ನಮ್ಮ ಮನಸ್ಸಿನಲ್ಲಿ ಕೂತ್ಕೊಳ್ಳುತ್ತೆ. ಇಷ್ಟಾಯಿತು ಪ್ರಾಣವಿದ್ಯೆದ್ದು. ನೆಕ್ಸ್ಟು ಎಲ್ಲಪ್ಪ ಗುರುಗಳನ್ನ ಯಾವಾಗ ಮೀಟ್ ಮಾಡ್ಬೋದು ಅಂತ ಯೋಚನೆ ಮಾಡ್ತಿದ್ದೆ. reiki ಬಂತಪ್ಪ. reiki ನಾನು 2 ಕಡೆ ಮಾಡಿದ್ದೆ first already. This reiki was totally a different experiential. I can't tell in words, I can, because the experience what I had, ನನಗೆ ಯಾವ ರೀತಿ ಅನುಭವ ಆಯಿತು ಅನ್ನೋದು ನನಗೆ ಗೊತ್ತು. ಆಮೇಲೆ ಫಸ್ಟ್ ಡೇನೇ ಶುರುವಾಯಿತು ಅದು ಕೆಲಸ. ಸಿಂಬಲ್ಸ್ ಹಾಕ್ತಿದ್ದಂಗೆ ನನಗೆ ಏನೇನು ಬೇಕೋ ತುಮಕೂರಿಗೆ ಟ್ರಾವೆಲ್ ಮಾಡ್ಕೊಂಡು ಹೋದೆ, ಜೋರೇ ಹಾಕಿದೆ, ಇದು ಟ್ರಾಫಿಕ್ ಎಲ್ಲ ನಮಗೇನು ಇದೇ ಆಗಲಿಲ್ಲ. 1 ಗಂಟೆನಲ್ಲಿ ತುಮಕೂರಿಗೆ ಹೋಗ್ಬಿಟ್ಟೆ. ಅದನ್ನು ಗುರುಗಳಿಗೂ ಹೇಳಿದೆ, ನೋಡಿ ಫಸ್ಟ್ ಡೇಯಿಂದನೇ ವರ್ಕ್ ಆಗ್ತಾ ಇದೆ ಅಂತ. ನೆಕ್ಸ್ಟು ನನ್ನ ಕಾಲೇಜ್ನಲ್ಲಿ ಎಷ್ಟೋ ವಿಚಾರಕ್ಕೆ ಅದನ್ನೆಲ್ಲ ಉಪಯೋಗಿಸ್ಕೊಂಡೆ. ಸ್ಟೂಡೆಂಟ್ಸು 1.75 ಗಂಟೆ ಸೈಲೆಂಟಾಗಿ ಕೂತಿದ್ರು ಒಂದು ಪ್ರೋಗ್ರಾಮ್ ಮಾಡಿದ್ದು.
ಎಷ್ಟರ ಮಟ್ಟಿಗೆ reiki ವರ್ಕ್ ಆಗ್ತಾ ಇದೆ ಅನ್ನೋದು ನನಗೆ ಅವಾಗ ಗೊತ್ತಾಯಿತು. ಇದು reiki, it is a wonderful tool for self healing and for healing of. ಗುರುಗಳು ಹೇಳ್ತಾರೆ, this is not to be used as a healing tool for others, I mean as a profession. He gives total clarity about reiki. Full day total clarity is given by Guru. Reiki ಕತೆ ಆಯಿತು, ಅದನ್ನು ನಾನು ಮಾಡ್ತಾಯಿದ್ದೀನಿ. ನೆಕ್ಸ್ಟು ಶಿವರಾತ್ರಿ. ಶಿವರಾತ್ರಿಯಲ್ಲಿ ಮೊದಲನೇ ಸಾರಿ ಭಾರತದಲ್ಲಿ ಕಾಲಭೈರವನ ಪ್ರತಿಷ್ಠಾಪನೆ ಮಾಡ್ತಾರೆ ಅಂತ ಗೊತ್ತಾಯಿತು. ಓ, ಕಾಲಭೈರವನ ಬಗ್ಗೆ ಸ್ವಲ್ಪ ಕೇಳಿದ್ದೆ, ಆದರೆ ಇಷ್ಟು ಅದ್ಭುತವಾದ ಒಂದು ಅವಕಾಶ ಸಿಗ್ತಾ ಇದೆ ಅಂದಾಗ ಮಿಸ್ ಮಾಡ್ಕೋಬಾರ್ದು ಅಂತ ಅಂದ್ಬಿಟ್ಟು ಹೋದೆ. ಅದು ಹೇಳೋದಕ್ಕೆ ನನ್ನ ಹತ್ರ ವರ್ಡ್ಸ್ ಇಲ್ಲ, because ಅವತ್ತೇನು ಎಕ್ಸ್ಪೀರಿಯನ್ಸ್ ಆಯಿತು ಅನ್ನೋದು it is only to my experience. ಅದ್ಭುತವಾದ ಎನರ್ಜೀಸ್. ರಾತ್ರಿ 12 ಗಂಟೆನಲ್ಲಿ ಕಾಲಭೈರವನ ಪ್ರತಿಷ್ಠಾಪನೆ ಆಯಿತು. ಅದು ಹೇಳೋದಕ್ಕೆ ಬರೋದಿಲ್ಲ, ತುಂಬ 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 ವಿಸ್ತಾರವಾಗಿ ನಡೀತು. ಬೆಳಗ್ಗೆವರೆಗೂ ನಾವು ಅದೇ ಒಂದು ಎನರ್ಜಿ ಫ್ಲೋನಲ್ಲಿ ಇದ್ವಿ. ಇಷ್ಟು ಹೇಳಿದ ಮೇಲಿಂದ ನೆಕ್ಸ್ಟು ಮನೋವಿದ್ಯಾ. ಇವತ್ತು ಮನೋವಿದ್ಯಾ 3 ದಿವಸದ್ದು ಕಲ್ಮಿನೆಂಟ್ ಆಯಿತು. ಮನೋವಿದ್ಯಾ ಯಾವ ರೀತಿ ನನಗೆ ತೊಗೊಂಡೋಗಿದೆ ಅಂದರೆ, ಇವಾಗ ಆ್ಯಕ್ಚುಲಿ ನನಗೆ ಮಾತಾಡೋದಕ್ಕೆ ಬರ್ದಲೇ ಇರೋ ಸ್ಥಿತಿಯಲ್ಲಿ ಬಂದೆ 3 ದಿವಸ ಆದ ನಂತರ. ಯಾಕೆಂದರೆ ಪ್ರತಿಯೊಂದು ನಾನೇ ಮಾಡಿದ್ದು, ನನ್ನಿಂದಲೇ ಆಗ್ತಾ ಇರೋದು ಅನ್ನೋದು ಎಲ್ಲ ಅಂಡರ್ಸ್ಟ್ಯಾಂಡಿಂಗ್ ಬಂತು. ಆಮೇಲೆ ಹೇಗೆ ಆ ಥಾಟ್ಸ್ನೆಲ್ಲ ಕಂಟ್ರೋಲ್ ಮಾಡಬೇಕು, ಕಂಟ್ರೋಲಲ್ಲ ಟ್ರಾನ್ಸ್ಫಾರ್ಮ್ ಮಾಡಬೇಕು ಅಥವಾ ಅಬ್ಸರ್ವ್ ಮಾಡಬೇಕು, ಪ್ರತಿಯೊಂದನ್ನು ಹೇಳ್ಕೊಟ್ರು. ಆದರೆ ಇವತ್ತು ನಾನು ಹೇಳಬೇಕು ಎಲ್ರಿಗೂ, ಎಷ್ಟೋ ಮುಮುಕ್ಷುಗಳಿರ್ತಾರೆ. ಈಗ ಯೂಟ್ಯೂಬ್ ಒಳ್ಳೆಯ ಒಂದು ಟೂಲ್ ಆಗಿದೆ. ಯೂಟ್ಯೂಬ್ನಲ್ಲಿ ಬೇಕಾದಷ್ಟು ಜನ ಆಧ್ಯಾತ್ಮಿಕ ವಿಚಾರವಾಗಿ ಶೇರ್ ಮಾಡ್ತಾ ಇದ್ದಾರೆ. ನನಗೂ ಯೂಟ್ಯೂಬ್ ಮುಖಾಂತರನೇ ಸಿಕ್ಕಿದ್ದು ಗುರುಗಳು. ಯಾಕೆ ಫಸ್ಟ್ PLR ಸಿಕ್ತು, ಆದರೆ PLRನಲ್ಲಿ ಅಷ್ಟು ಕಾನ್ಫಿಡೆನ್ಸ್ ಇರಲಿಲ್ಲ ನನಗೆ, ಅಂದರೆ ಅವತ್ತು ಮಿಸ್ ಆಯಿತು. ನೆಕ್ಸ್ಟು ಯೂಟ್ಯೂಬ್ ನೋಡಿ ನನಗೆ ಕನ್ಫರ್ಮ್ ಆಯಿತು, yes I have to meet this person, I have to meet this person and I am going to get what I want ಅಂತನ್ನೋ ಒಂದು ದೃಢ ನಿರ್ಧಾರ ಅಲ್ಲಿಂದನೇ ಬಂದಿದ್ದು. ಈ ಮನೋವಿದ್ಯಾ ಹೇಗೆ ಅಂದರೆ, ನಾನು ಏನೂ ಅಲ್ಲ ಅನ್ನೋ ಮಟ್ಟಕ್ಕೆ ಅದನ್ನು ಡೆಡ್ಯೂಸ್ ಮಾಡಿ ತೊಗೊಂಬರೋಂಥದ್ದು. ಇಷ್ಟು ಹೇಳಿ ಇವತ್ತು ನಾನು ನನ್ನ ಮಾತನ್ನ ಮುಗಿಸ್ಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಇನ್ನೂ ಮಾತಾಡೋದಕ್ಕೆ ಭಾಳಷ್ಟು ಬರ್ತಾ ಇದೆ, ಆದರೆ ತುಂಬ ಲಾಂಗ್ ಆಯಿತು. ದಯವಿಟ್ಟು ಎಲ್ಲ rishi tribe ಏನು ಅನ್ನೋದು ನೋಡೋದಕ್ಕಾದರೂ ಬನ್ನಿ ಒಂದ್ಸರಿ. ಬಂದ ಮೇಲೆ ನನಗನ್ನಿಸ್ದಂಗೆ ನಿಜವಾದ ಮುಮುಕ್ಷುಗಳು ಬಿಟ್ಟು ಹೋಗೋದಿಲ್ಲ. ಮುಮುಕ್ಷುಗಳು ಅಂತ ಪದ ಉಪಯೋಗಿಸ್ತಾ ಇದ್ದೀನಿ, ಯಾಕೆಂದರೆ ಮುಮುಕ್ಷುಗಳಿಗೆ ಇದು ಯೋಗ್ಯವಾದ ಸ್ಥಳ.
ನಾನಂತೂ ಇಲ್ಲಿಂದ ಮುಂದೆ ಇದೇ ನನ್ನ ಜರ್ನಿ. ಎಲ್ಲಿವರೆಗೂ ಅಂದರೆ ಜೀವನ್ಮುಕ್ತಿ. ಜೀವನ್ಮುಕ್ತಿ is my goal and I am confident and I can tell. ಗುರುಗಳು ಇಲ್ಲಿ ಋಷಿ ಟ್ರೈಬಿಯನ್ಸ್ ಭಾಷೆಯಲ್ಲಿ ಹೇಳಬೇಕು ಅಂದರೆ ಟೇಬಲ್ ಗುದ್ದು ಹೇಳ್ತೀನಿ, ನನಗೆ ಇಲ್ಲಿಂದ ಫಸ್ಟ್ ಆತ್ಮ ಸಾಕ್ಷಾತ್ಕಾರ, ನೆಕ್ಸ್ಟ್ ಜೀವನ್ಮುಕ್ತಿ ಆಗೇ ತೀರುತ್ತೆ ಅಂತ ಋಷಿಗಳಿಗೆ ವಂದಿಸ್ತಾ ನನ್ನ ಈ ಚಿಕ್ಕ ಸಣ್ಣ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.